ಶ್ರೀ Shrunga natheswara ಚಾನಲ್ಗೆ ಸ್ವಾಗತ. Sri vishnu purana ಭಾಗ ಎರಡು, ಪ್ಲಕ್ಷದ್ವೀಪ. ಜಂಬೂದ್ವೀಪದ ಆಚೆಗೆ ಒಂದು ವಲಯಾಕಾರದಲ್ಲಿ ಲಕ್ಷ ಯೋಜನಗಳ ವಿಸ್ತಾರದಲ್ಲಿ ಲವಣ ಸಮುದ್ರವಿದೆ. ಆ ವಲಯದ ಹೊರಗೆ ಎರಡು ಲಕ್ಷ ಯೋಜನಗಳ ವಿಸ್ತೃತದಲ್ಲಿ ಪ್ಲಕ್ಷದ್ವೀಪವು ಏರ್ಪಟ್ಟಿದೆ. ಸ್ವಾಯಂಭುವ ಮನುವು ವಂಶೀಯರಲ್ಲಿ ಅಗ್ರಗಣ್ಯನಾದ ಪ್ರಿಯವ್ರತನು ತನ್ನ ಎರಡನೇ ಮಗನಾದ ಮೇಧಾತಿಥಿಗೆ ಈ ಪ್ಲಕ್ಷದ್ವೀಪವನ್ನು ಧರ್ಮ ಪರಿಪಾಲನಾರ್ಥವಾಗಿ ಕೊಟ್ಟನು. ಮೇಧಾತಿಥಿಗೆ ಏಳು ಜನ ಗಂಡು ಮಕ್ಕಳಾದರು. ಅವರೆಲ್ಲರಿಗೂ ರಾಜ್ಯಾಧಿಕಾರವು ಸಂಪ್ರಾಪ್ತಿಸುವ ಸಮಯಕ್ಕೆ ಪ್ಲಕ್ಷದ್ವೀಪವನ್ನು ಏಳು ಭಾಗಗಳಾಗಿ ವಿಭಜಿಸಿದನು. ಆದಿತ್ಯ ತೇಜರಾದ ಸುತರಿಗೆ ಆಯಾ ಖಂಡಗಳನ್ನು ಒಪ್ಪಿಸಿ ತಾನು ಚತುರ್ಥ ಆಶ್ರಮ ಸ್ವೀಕಾರ ಮಾಡಿ ತಪೋವನಕ್ಕೆ ಹೊರಟು ಹೋದನು. ಪ್ರಿಯವ್ರತನ ಪೌತ್ರರೆಲ್ಲರೂ ಧರ್ಮಪರತಂತ್ರರಾಗಿ ಪ್ರಜಾಭಿರಂಜಕವಾಗಿ ಭೂಮಿಯನ್ನು ಪರಿಪಾಲಿಸಿದರು. ಪ್ಲಕ್ಷದ್ವೀಪದಲ್ಲಿನ ಸಪ್ತದೇಶಗಳವರು ಅವರ ನಾಮಾಕ್ಷರಗಳಿಂದ ಅಲಂಕರಿಸಲ್ಪಟ್ಟು ಶಾಂತಭಯಖಂಡ, ಶಿಶಿರಾಖಂಡ, ಸುಖೋದಯಖಂಡ, ಆನಂದಖಂಡ, ಶಿವಖಂಡ, ಕ್ಷೇಮಖಂಡ, ಧ್ರುವಖಂಡಗಳಾಗಿ ಲೋಕಪ್ರಸಿದ್ಧಿಯನ್ನು ಪಡೆದಿವೆ. ಪ್ಲಕ್ಷದ್ವೀಪದಲ್ಲಿ ಏಳು ಕುಲಪರ್ವತಗಳಿವೆ. ಅವು ರಾಜ್ಯ ಭಾಗಗಳ ಗಡಿ ಭಾಗದಲ್ಲಿದ್ದು ರಾಜ್ಯ ವಿಭಾಗ ರೇಖೆಗಳಾಗಿ ಕಾಣಿಸುವುದರಿಂದ ಇವುಗಳಿಗೆ ಕುಲಪರ್ವತಗಳೆಂದೂ ಸಹ ಹೆಸರಿದೆ. ಗೋಮೇಧ ಪರ್ವತ, ಚಂದ್ರಪರ್ವತ, ನಾರದ ಪರ್ವತ, ದುಂದುಭಿ ಪರ್ವತ, ಸೋಮಕ ಪರ್ವತ, ಸುಮನಃ ಪರ್ವತ, ವೈಭ್ರಾಜ ಪರ್ವತ ಈ ಸಪ್ತ ಪರ್ವತಗಳಿಂದ ಅನುತಪ್ತ, ಶಿಖಿ, ವಿಪಾಶ, ತ್ರಿದಿವ, ಕ್ರಮು, ಅಮೃತ, ಸುಕೃತ ನದಿಗಳು ಜನಿಸಿ ಸಮುದ್ರಾಭಿಮುಖವಾಗಿ ಪ್ರವಹಿಸುತ್ತವೆ. ಪ್ಲಕ್ಷದ್ವೀಪದಲ್ಲಿ ಶಾಶ್ವತವಾದ ವರ್ಣಾಶ್ರಮ ಧರ್ಮಗಳು ನೆಲೆಸಿವೆ. ಇಲ್ಲಿ ಬ್ರಾಹ್ಮಣರಿಗೂ ಆರ್ಯಕುಲವೆಂದು ವ್ಯವಹರಿಸುತ್ತಾರೆ. ಕ್ಷತ್ರಿಯ ಜಾತಿಯವರನ್ನು ಕುರುಗಳೆಂದು ಕರೆಯುತ್ತಾರೆ. ವೈಶ್ಯರನ್ನು ವಿವಾಸರು, ಶೂದ್ರರನ್ನು ಭಾವಿಜನರು ಎಂದು ಸಂಬೋಧಿಸುತ್ತಾರೆ. ಕುಲಪರ್ವತಗಳಿಂದ ಜನಿಸಿದ ಪುಣ್ಯನದಿಗಳ ಸ್ವಾದು ಜಲವನ್ನು ಆಸ್ವಾದಿಸಿ ಇವರೆಲ್ಲರೂ ಅಪರೂಪವಾದ ಸಂತೋಷವನ್ನು, ವ್ಯಾಧಿಗಳು ಹರಡದಂತಹ ಆರೋಗ್ಯ ಬಲವನ್ನು ಸಂಪಾದಿಸಿಕೊಂಡಿದ್ದಾರೆ. ಇವರ ಆಯುಷ್ಯ ಐದು ಸಾವಿರ ವರ್ಷಗಳಷ್ಟು ದೀರ್ಘಕಾಲಿಕವಾದುದು. ಜಂಬೂ ದ್ವೀಪದಲ್ಲಿ ಜಂಬೂ ವೃಕ್ಷವಿರುವಂತೆ ಈ ದ್ವೀಪದಲ್ಲಿ ಪ್ಲಕ್ಷ ದ್ವೀಪ ವೃಕ್ಷವಿದೆ. ಅಶ್ವತ್ಥ ವೃಕ್ಷಕ್ಕೆ ಪ್ಲಕ್ಷ ವೃಕ್ಷ ಎಂದು ಕರೆಯುತ್ತಾರೆ. ಇಲ್ಲಿ ಶ್ರೀಮನ್ನಾರಾಯಣನ ಮೂರ್ತಿಯು ಚಂದ್ರನ ಆಕೃತಿಯಲ್ಲಿ ನೆಲೆಸಿದ್ದಾನೆ. ಭಕ್ತರಿಗೆ ಆತನು ಪ್ರಸಾದಿಸುವ ಮಾರ್ಗವೇ ದೀಪಕಾಂತಿಯಾಗಿದೆ.
ಮೂರನೇದಾಗಿ ಶಾಲ್ಮಲ ದ್ವೀಪ. ಪ್ಲಕ್ಷದ್ವೀಪವನ್ನು ಆವರಿಸಿಕೊಂಡು ವೃತ್ತಾಕಾರದಲ್ಲಿ ಎರಡು ಲಕ್ಷ ಯೋಜನಗಳ ಸುವಿಶಾಲವಾದ ಇಕ್ಷು ಸಮುದ್ರವಿದೆ. ಅದಕ್ಕೆ ಪ್ರಾಕಾರವಾಗಿ ಅದಕ್ಕಿಂತಲೂ ಎರಡರಷ್ಟು ವೈಶಾಲ್ಯದಲ್ಲಿರುವ ಶಾಲ್ಮಲ ದ್ವೀಪವು ಪ್ರಿಯವ್ರತನ ಮೂರನೆಯ ಮಗ ವಪುಷ್ಮಂತನ ಆಳ್ವಿಕೆಯಲ್ಲಿ ನೆಲೆಸಿತ್ತು. ವಪುಷ್ಮಂತನ ಮಕ್ಕಳ ಹೆಸರಿನಲ್ಲಿ ಶಾಲ್ಮಲದಲ್ಲಿ ಶ್ವೇತಖಂಡ, ಹರಿತಖಂಡ, ಜೀಮೂತಖಂಡ, ರೋಹಿತಖಂಡ, ವೈದ್ಯುತಖಂಡ, ಮಾನಸಖಂಡ, ಸುಪ್ರಭಖಂಡಗಳು ಅವತರಿಸಿವೆ. ಈ ರಾಜ್ಯಗಳ ಗಡಿಯಲ್ಲಿ ಸಪ್ತ ಮಹಾಪರ್ವತಗಳು, ಅವುಗಳ ಶಿಖರದಿಂದ ಸಪ್ತವಾಹಿನಿಗಳು ಉದಯಿಸಿದವು. ಶಾಲ್ಮಲ ದ್ವೀಪದಲ್ಲಿನ ಸಪ್ತಪರ್ವತಗಳು ದುರ್ಲಭವಾದ ವನಸ್ಪತಿಗಳಿಗೆ ತವರು. ಈ ಕುಲಪರ್ವತಗಳು ಕುಮುದ ಪರ್ವತ, ಉನ್ನತ, ವಲಾಹಕ, ದ್ರೋಣ, ಕಂಕಶೈಲ, ಮಹಿಷ, ಕಕುದ್ವಂತ. ಇವುಗಳಲ್ಲಿ ದ್ರೋಣಾಚಲದಲ್ಲಿ ಅಂಕುರಿಸಿದ ದಿವ್ಯ ಔಷಧಿಗಳ ಪ್ರಭಾವವು ಅಮೋಘವಾದುದೆಂದು ಪ್ರಸಿದ್ಧಿಯನ್ನು ಪಡೆದಿವೆ. ಈ ಪ್ರಾಂತದಲ್ಲಿ ಹರಿಯುವ ನದಿ ಪ್ರವಾಹಗಳು ಯೌನಿ, ತೋಯ, ವಿತೃಷ್ಣ, ಚಂದ್ರ, ಶುಕ್ಲ, ವಿಮೋಚನಿ, ನಿರ್ವೃತ್ತಿ. ಈ ನದಿಗಳಲ್ಲಿ ಪ್ರತಿನಿತ್ಯವೂ ನೈಮಿತ್ತಿಕ, ಕಾಮ್ಯ, ಕಾಪಿಲ, ಕ್ರಿಯಾಂಗ, ಮಲಕರ್ಷಣ ಎಂಬ ಷಡ್ವಿಧವಾದ ಸ್ನಾನಗಳನ್ನು ಆಚರಿಸಿ ಜೀವಿಗಳು ಪಾಪ ವಿಮೋಚನೆಯನ್ನು ಪಡೆಯುತ್ತಾರೆ. ಇಲ್ಲಿ ವರ್ಣಚತುರ್ಷಕ್ಕೆ ಕಪಿಲರು, ಅರುಣರು, ಪೀತರು, ರೋಹಿತರು ಎಂಬ ಅಭಿಧಾನಕಗಳುಂಟಾಗಿವೆ. ಈ ನೆಲದ ಮೇಲೆ ಸಾವಿರದ ನೂರು ಯೋಜನಗಳ ವೈಶಾಲ್ಯವುಳ್ಳ ಶಾಲ್ಮಲಿ ವೃಕ್ಷವು ಮಹಾಮಹಿಮಾನ್ವಿತವಾಗಿ ನೆಲೆಸಿದೆ. ಶಾಲ್ಮಲ ದ್ವೀಪದಲ್ಲಿ ಶ್ರೀ ಮಹಾವಿಷ್ಣು ಯಜ್ಞ ಹೋಮಗಳನ್ನು ವಾಯುವಿನ ರೂಪದಲ್ಲಿ ಸ್ವೀಕರಿಸಿ ಭಕ್ತರಿಗೆ ಜೀವಮೋಕ್ಷವನ್ನು ಅನುಗ್ರಹಿಸುತ್ತಿದ್ದಾನೆ. ನಾಲ್ಕನೇದಾಗಿ ಶುಕದ್ವೀಪ. ಶಾಲ್ಮಲ ದ್ವೀಪದ ಹೊರಗೆ ವ್ಯಾಪಿಸಿದ ಸುರ ಸಮುದ್ರವನ್ನು ಸುತ್ತುವರೆದು ಎಂಟು ಲಕ್ಷ ಯೋಜನೆಗಳ ಶುಕದ್ವೀಪವು ಪ್ರಿಯವ್ರತನ ಪುತ್ರನಾದ ಜ್ಯೋತಿಷ್ಮಂತನ ಆಳ್ವಿಕೆಯಲ್ಲಿತ್ತು. ಇವನಿಗೂ ಸಹ ಏಳು ಜನ ಗಂಡು ಮಕ್ಕಳು ಜನಿಸಿ ಕುಲದೀಪಕರಾಗಿ ಜೀವಿಸಿದರು. ಇವರ ಹೆಸರಿನಲ್ಲಿಯೇ ಉದ್ಭಿದಖಂಡ, ವೇಣುಮಾನಖಂಡ, ಸೈರತಖಂಡ, ಲವಣಖಂಡ, ಧೃತಿಖಂಡ, ಪ್ರಭಾಕರಖಂಡ, ಕಪಿಲಖಂಡಗಳು ನೆಲೆಸಿದವು. ಈ ದ್ವೀಪದಲ್ಲಿನ ಚಾತುರ್ವರ್ಣ್ಯ, ದಮಿ, ಸುಷಿಮ, ಸ್ನೇಹ, ಮಂದೇಹ ಎಂಬ ನಾಮಧೇಯರು ಇವರೆಲ್ಲರೂ ವಿಶ್ವಾಸನಾದ ವಾಸುದೇವನನ್ನು ಬ್ರಹ್ಮನ ಆಕೃತಿಯಲ್ಲಿ ಆರಾಧಿಸಿ ವಿಹಿತ ಧರ್ಮಾಚರಣೆ ಮಾಡುತ್ತಿದ್ದಾರೆ. ಇಲ್ಲಿ ವಿದ್ರುಮ, ಹೇಮಶೈಲ, ದ್ಯುತಿಮಂತ, ಪುಷ್ಪಮಂತ, ಕುಶೇಶಯ, ಹರಿ, ಮಂದರ ಸನ್ನೆಗಳೊಂದಿಗೆ ಮುಖ್ಯ ಕುಲಪರ್ವತಗಳು ಧೂತಪಾಪ, ಶಿವ, ಪವಿತ್ರ, ಸಮ್ಮತಿ, ವಿದ್ಯುದ್ದಂಭ, ಮಹಾವನ್ಯ, ಸರ್ವ ಪಾಪಹರ ನಾಮಗಳೊಂದಿಗೆ ಸಪ್ತ ಪ್ರವಾಹಗಳು ನೆಲೆಸಿವೆ. ಇವಲ್ಲದೆ ಶುಕಪ್ರಾಂತದಲ್ಲಿ ಅನೇಕ ಭೂಮಿಧರಗಳು, ಸ್ತೋತಸ್ವಿನಗಳು ಸಹ ಇವೆ. ಈ ದ್ವೀಪವು ಶುಕಾರ್ಜುನಗಳಿಗೆ ತುಂಬ ಪ್ರಖ್ಯಾತಿಯಾದುದು.
ಐದನೇದಾಗಿ ಕ್ರೌಂಚದ್ವೀಪ. ಶುಕದ್ವೀಪವನ್ನು ಆವರಿಸಿರುವ ಘೃತ ಸಮುದ್ರಕ್ಕೆ ಬಹಿರ್ವಲಯದಲ್ಲಿ ಹದಿನಾಲ್ಕು ಲಕ್ಷ ಯೋಜನಗಳ ವಿಸ್ತಾರದೊಂದಿಗೆ ಕ್ರೌಂಚದ್ವೀಪವು ಗೋಚರಿಸುತ್ತದೆ. ಪ್ರಿಯವ್ರತನ ಪುತ್ರನಾದ ದ್ಯುತಿಮಂತನು ಈ ಮಹಾ ಸಾಮ್ರಾಜ್ಯವನ್ನು ಪರಿಪಾಲಿಸಿದ ಕಾಲದಲ್ಲಿ ಪುಷ್ಕರರು, ಪುಷ್ಕಲರು, ಧನ್ಯರು, ತಿಷ್ಯರು ವರ್ಣಾಶ್ರಮ ಧರ್ಮಗಳನ್ನು ವೇದೋಕ್ತವಾಗಿ ಅನುಷ್ಠಾಪಿಸಿದರು. ಈ ಪವಿತ್ರ ಕ್ಷೇತ್ರದಲ್ಲಿ ಯಜ್ಞಪುರುಷನಾದ ನಾರಾಯಣನು ಶ್ರೀ ರುದ್ರಾಕೃತಿಯಲ್ಲಿ ನೆಲೆಸಿ ತನ್ನ ಭಕ್ತರನ್ನು ಕಾಪಾಡುತ್ತಿದ್ದಾನೆ. ಕ್ರೌಂಚದ್ವೀಪದಲ್ಲಿ ಬೃಂದಾರಕ ಬೃಂದಗಳಿಗೆ ವಾಸಮಂದಿರಗಳಾದ ಮಹಾಕುಲಪರ್ವತಗಳಾದ ಕ್ರೌಂಚ, ವಾಮನ, ಅಂಧಕಾರಕ, ದೇವವೃತ, ಪೌಂಡರೀಕವಂತ, ದುಂದುಭಿ ಮಹಾಶೈಲಗಳಿವೆ. ಈ ಪರ್ವತ ಪ್ರಾಕಾರಗಳ ಅಂತರ್ವರ್ತರಾಗಿ ದ್ಯುತಿಮಂತನ ಮಕ್ಕಳ ರಾಜ್ಯಭಾಗಗಳು ಗೋಚರಿಸುತ್ತವೆ. ಕುಶಲಖಂಡ, ಮಲ್ಲಕಖಂಡ, ಉಷ್ಣಖಂಡ, ಪೀಪರಖಂಡ, ಅಂಧಕಾರಕಖಂಡ, ಮುನಿಖಂಡ, ದುಂದುಭಿಖಂಡವೆಂದು ಹೆಸರುಗಳಿವೆ. ಪರ್ವತದ ಶಿಖರಗಳಿಂದ ಗೌರಿ, ಕುಮುದ್ವತಿ, ಸಂಧ್ಯಾ, ರಾತ್ರಿ, ಮನೋಜವ, ಕ್ಷಾಂತಿ, ಪುಂಡರೀಕ ಮಹಾನದಿಗಳು ಆವಿರ್ಭವಿಸಿ ಪ್ರಜಾವಾಸಗಳನ್ನು ಸಸ್ಯ ಶ್ಯಾಮಲವನ್ನಾಗಿಸುವಂತೆ ಮಾಡಲು ಸಹಕರಿಸುತ್ತಿವೆ. ದ್ಯುತಿಮಂತನ ಮಕ್ಕಳೆಲ್ಲರೂ ಭೀಮಬಲರೇ ಆಗಿದ್ದರೂ ಶಾಂತಚಿತ್ತರಾಗಿ ಧರ್ಮವನ್ನು ಗೌರವಿಸಿ ಅವರೆಲ್ಲರೂ ವೈಷ್ಣವಾಗ್ರೇಸರರಾಗಿ ಪ್ರಸಿದ್ಧಿಯನ್ನು ಪಡೆದರು. ಆರನೇದಾಗಿ ಶಾಖದ್ವೀಪ. ಪ್ರಿಯವ್ರತನ ಪುತ್ರ ಭವ್ಯ ಮಹಾರಾಜನಿಗೆ ಏಳು ಜನ ಗಂಡು ಮಕ್ಕಳು. ಅವರೇ ಜಲದ, ಕುಮಾರ, ಸುಕುಮಾರ, ಮನೀಚಕ, ಕುಸುಮೋದ, ಮೌದಾಕಿ, ಮಹಾದ್ರುಮನು. ಕ್ರೌಂಚದ್ವೀಪವನ್ನು ಸುತ್ತಿಕೊಂಡು ಹರಡಿರುವ ದಧಿ ಸಮುದ್ರದ ಬಹಿರ್ವಲಯದಲ್ಲಿನ ಶಾಖದ್ವೀಪವನ್ನು ಭವ್ಯನು ಮಕ್ಕಳಿಗೆ ಹಂಚಿಕೊಟ್ಟನು. ಅವೆಲ್ಲವೂ ಅವರವರ ನಾಮಧೇಯಗಳೊಂದಿಗೆ ಪ್ರಸಿದ್ಧಿಯನ್ನು ಪಡೆದವು. ಭವ್ಯಪುತ್ರರ ಕಾಲದಲ್ಲಿ ಅವರ ದೇಶಗಳ ಗಡಿಭಾಗಗಳಲ್ಲಿ ಉದಯಗಿರಿ, ಜಲಾಧಾರ, ರೈವತಕ, ಶ್ಯಾಮ, ಅಂಬಿಕೇಯ, ರಮ್ಯ, ಕೇಸರಿ ಕುಲಪರ್ವತಗಳಿಂದ ಪುಣ್ಯನದಿ ಸಪ್ತಕವು ಜನಿಸಿತು. ಈ ಕುಲಪರ್ವತಗಳ ಪ್ರದೇಶದಲ್ಲಿ ಒಂದು ಮಹಾಶಾಖವೃಕ್ಷವು ಬೆಳೆಯಿತು. ಗಾಳಿಯ ಅಲುಗಾಡುವಿಕೆಯಿಂದ ಆ ಮಹಾವೃಕ್ಷದ ಎಲೆಗಳು ತಣ್ಣನೆಯ ಗಾಳಿಯನ್ನು, ತಂಪಾದ ನೆರಳನ್ನು ಕೊಡುತ್ತಿದ್ದುದರಿಂದ ಅಲ್ಲಿಗೆ ಗಂಧರ್ವರು, ಸಿದ್ಧರು ವಿಶ್ರಾಂತಿಯನ್ನು ಪಡೆಯಲಿಕ್ಕೆಂದು ಬಂದು ಹೋಗುತ್ತಿದ್ದರು. ಶಾಖದ್ವೀಪದ ವಾಸಿಗಳು ಚಾತುರ್ವರ್ಣವನ್ನು ಮೃಗರು, ಮಾಗಧರು, ಮಾನಸರು, ಮಂದಗರು ಎಂದು ಏರ್ಪಡಿಸಿಕೊಂಡಿದ್ದರು. ಸುಕುಮಾರಿ, ಕುಮಾರಿ, ನಳಿನಿ, ಧೇನುಕ, ಇಕ್ಷು, ವೇಣುಕ, ಗಭಸ್ತಿ, ಶೈವಲೀನಗಳೊಂದಿಗೆ ಇತರೆ ನದೀ ತೀರಭೂಮಿಗಳೂ ಇವೆ. ಶಾಖದ್ವೀಪವೆಂದರೆ ನಿಜಕ್ಕೂ ಭೂತಳದ ಸ್ವರ್ಗವೇ ಆಗಿದೆ. ಅಲ್ಲಿನ ಜನರಿಗೆ ಧರ್ಮಾನುಷ್ಠಾನವೇ ಹೊರತು ಪಾಪಸ್ವರೂಪವು ಗೊತ್ತಿಲ್ಲ.
ಅಧಿಕ್ಯತೆಗಳು, ಅಸೂಯಾ ದ್ವೇಷಗಳು, ಅನ್ಯೋನ್ಯ ವೈರತ್ವಗಳು, ಪಾಪಕೃತ್ಯಗಳು ಅವರಲ್ಲಿ ಕಾಣುವುದಿಲ್ಲ. ಏಳನೇದಾಗಿ ಪುಷ್ಕರ ದ್ವೀಪ. ಶಾಖದ್ವೀಪದ ಹೊರಗಿನ ಪ್ರಾಂಗಣದಲ್ಲಿ ಕ್ಷೀರೋದಕ, ಅದರ ಬಹಿರ್ಭಾಗದಲ್ಲಿ ಪುಷ್ಕರ ದ್ವೀಪವಿದೆ. ಪ್ರಿಯವ್ರತನ ಮಗನಾದ ಸವನ ಮಹಾರಾಜನು ಅದರ ಅಧಿಪತಿಯಾಗಿದ್ದನು. ಪುಷ್ಕರಾಧಿಪತಿ ಪುತ್ರರು ಮಹಾವೀರ, ಧಾತಕಿ ಇವರುಗಳು ಮಹಾವೀರ ಖಂಡಕ್ಕೂ ಧಾತಕಿ ಖಂಡಕ್ಕೂ ಪಾಲಕರಾದರು. ಇವೆರಡೂ ಖಂಡಗಳನ್ನು ಒಂದರಿಂದ ಮತ್ತೊಂದನ್ನು ಬೇರ್ಪಡಿಸುತ್ತಾ ಮಧ್ಯಭಾಗದಲ್ಲಿ ಐವತ್ತು ಸಾವಿರ ಯೋಜನಗಳ ವಿಸ್ತಾರದಲ್ಲಿ ಮಾನಸೋತ್ತರ ಪರ್ವತ ಶ್ರೇಣಿಯು ವರ್ತುಲಾಕಾರದಲ್ಲಿ ವ್ಯಾಪಿಸಿದೆ. ಮಾನಸೋತ್ತರ ವಲಯಾಕೃತಿಯ ಅಂತರ್ಭಾಗದಲ್ಲಿ ಧಾತಕಿ ಖಂಡವು, ಬಹಿರ್ಸೀಮೆಯಲ್ಲಿ ಮಹಾವೀರ ಖಂಡಗಳಿವೆ. ಭರತಖಂಡದಲ್ಲಿ ಪುಣ್ಯಕಾರ್ಯಗಳನ್ನು ಆಚರಿಸಿ ಭೋಗಭೂಮಿಗಳಿಗೆ ಪ್ರವೇಶಿಸಿದ ಸಚ್ಚರಿತರು, ದೇವತೆಗಳು, ಸಿದ್ಧಸಾಧ್ಯರು ಈ ಉಭಯ ಖಂಡಗಳಲ್ಲಿಯೂ ವಿನೋದಕ್ಕಾಗಿ ಬರುವುದು ಪರಿಪಾಟಿಯಾಗಿದೆ. ಅನ್ಯ ದ್ವೀಪಗಳಲ್ಲಿಯಂತೆ ಪುಷ್ಕರ ದ್ವೀಪದಲ್ಲಿ ಪರ್ವತಗಳು, ನದಿಗಳು ಇಲ್ಲ. ಇಲ್ಲಿನ ಜೀವರಾಶಿಯು ಧರ್ಮಶೀಲದೊಂದಿಗೆ ವಾಸುದೇವನ ಮೇಲಿನ ಭಕ್ತಿ ತಾತ್ಪರ್ಯಗಳಿಂದ ದೋಷರಹಿತವಾಗಿರುವುದರಿಂದ ಇಲ್ಲಿನ ಪ್ರಜೆಗಳಿಗೆ ವರ್ಣಾಶ್ರಮಗಳು, ಕುಲಾಚಾರಗಳು, ದಂಡನೀತಿಗಳು, ಶಿಕ್ಷಾ ಸ್ಮೃತಿಗಳು ಹುಟ್ಟಲಿಲ್ಲ. ಈ ಪ್ರಜೆಗಳಲ್ಲಿ ಜಾತಿ ಕುಲ ವಿಭೇದಗಳಿಲ್ಲ. ಪಾಪಗಳೇ ಇಲ್ಲದೆ ಇರುವುದರಿಂದ ಈ ಭೋಗಭೂಮಿಯಲ್ಲಿ ಯಜ್ಞಯಾಗಾದಿಗಳು, ವಿಧಿ ನಿಯಮಗಳೂ ಸಹ ವರ್ತಿಸಲಿಲ್ಲ. ಇಲ್ಲಿನ ಕಾಲಕ್ಕೆ ಅಖಂಡ ಸಚ್ಚಿದಾನಂದ ಸ್ವರೂಪವೇ ಹೊರತು ಖಂಡ ವಿಭಾಗವಿಲ್ಲದೆ ಇರುವುದರಿಂದ ಯುಗ ಪ್ರಮಾಣಗಳಿಲ್ಲ. ಧರ್ಮೋಪದೇಶಕ್ಕೂ ನೆಲೆಸಿದ ತ್ರಯೀ ವಿದ್ಯೆಗಳು, ಪುರಾಣಗಳು, ನೀತಿಶಾಸ್ತ್ರಗಳು ಇಲ್ಲಿ ಅಜಾತಪೂರ್ವಗಳು, ಅವಿದಿತ ಚರಗಳಾಗಿವೆ. ಪುಷ್ಕರ ದ್ವೀಪವಾಸಿಗಳಿಗೆ ಸಂಕಲ್ಪ ವಿಕಲ್ಪಗಳಿಲ್ಲ, ಕಾಮ ವಿಕಾರಗಳು, ವ್ಯಾಧಿಗಳು ಇಲ್ಲ. ಇವರಿಗೆ ಕೇವಲ ಇಚ್ಛಾ ಮಾತ್ರದಿಂದಲೇ ಮೃಷ್ಟಾನ್ನ ಇಷ್ಟಾನ್ನ ಭೋಜನಗಳು, ಸರ್ವಭೋಗ್ಯ ವಸ್ತುಗಳು ಲಭಿಸುತ್ತವೆ. ಅವರೆಲ್ಲರೂ ಸಮಚಿತ್ತರಾಗಿ ಶಾಂತತೇಜರಾಗಿ ಹತ್ತು ಸಾವಿರ ವರ್ಷಗಳ ಕಾಲ ಪರಮಾಯುಷ್ಯವನ್ನು ಮಹಾನಂದಭರಿತವಾಗಿ ಅನುಭವಿಸುತ್ತಾರೆ. ಪರಮಾನಂದ ಭರಿತವಾದ ಈ ಬ್ರಹ್ಮಸ್ಥಾನದಲ್ಲಿನ ಪಾವನವಾಸಿಗಳಿಗೆ ಶ್ರೀಮನ್ನಾರಾಯಣನು ಬ್ರಹ್ಮರೂಪದಲ್ಲಿ ಸಾಕ್ಷಾತ್ಕರಿಸಿ ಕಾಮಿತಾರ್ಥಗಳನ್ನು ಈಡೇರಿಸುತ್ತಾನೆ. ಮೈತ್ರೇಯ, ಇಲ್ಲಿಯವರೆಗೂ ನೀನು ತಿಳಿದುಕೊಂಡ ಈ ಒಂಬತ್ತು ದ್ವೀಪಗಳು ಒಂದಕ್ಕಿಂತಲೂ ಮತ್ತೊಂದು ದ್ವಿಗುಣವಾಗಿ ನೆಲೆಸುತ್ತಿವೆ. ಸೂರ್ಯನ ತಾಪದಿಂದ, ಚಂದ್ರೋದಯಾಸ್ತಗಳಿಂದ ಇಲ್ಲಿನ ಸಮುದ್ರ ಜಲಗಳಿಗೆ ಏರಿಳಿತಗಳು ಸಂಭವಿಸಿದರೂ ನೀರಿನ ಪ್ರಮಾಣದಲ್ಲಿ ಬದಲಾವಣೆಯಾಗುವುದಿಲ್ಲ. ಶ್ರೀ ವಿಷ್ಣು ಪುರಾಣ ಮುಂದುವರಿಯುವುದು. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಗಂಟೆ ಸದ್ದು ಒತ್ತೋದನ್ನು ಮರಿಬೇಡಿ.